ಎಸ್ Mysuru ಜಿಲ್ಲೆ Nanjangudu ತಾಲೂಕು Heggadahalli grama panchayath ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕಾಂತರಾಜ್ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಸದಸ್ಯರುಗಳ ಒಪ್ಪಂದದಂತೆ ಹಿಂದಿನ ಅಧ್ಯಕ್ಷರಾಗಿದ್ದ ಮನೋಜ್ ಅವರು ನೀಡಿದ್ದ ರಾಜೀನಾಮೆ ಪ್ರಯುಕ್ತ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಒಟ್ಟು ಹತ್ತೊಂಬತ್ತು ಮಂದಿ ಸದಸ್ಯರಿರುವ ಗ್ರಾಮ ಪಂಚಾಯಿತಿಗೆ ಇಂದು ನಡೆದ ಚುನಾವಣೆಯಲ್ಲಿ ಹದಿನೆಂಟು ಸದಸ್ಯರು ಹಾಜರಿದ್ದು ಮತವನ್ನ ಚಲಾಯಿಸಿದ್ರು. ಆದರೆ ಒಬ್ಬ ಸದಸ್ಯರು ಗೈರು ಹಾಜರಾಗಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಕಾಂತರಾಜ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಬಸವರಾಜ್ ನಾಮಪತ್ರ ಸಲ್ಲಿಸಿದ್ರು. ಯಾರೊಬ್ಬರು ನಾಮಪತ್ರ ವಾಪಸ್ ಪಡೆಯದ ಹಿನ್ನೆಲೆಯಲ್ಲಿ ಚುನಾವಣೆ ನಡೆಯಿತು. ನಂತರ ನಡೆದ ಚುನಾವಣೆಯಲ್ಲಿ ಕಾಂತರಾಜ್ ಅವರಿಗೆ ಹತ್ತು ಮತಗಳು, ಬಸವರಾಜ್ ಅವರಿಗೆ ಎಂಟು ಮತಗಳು ಬಂದ ಪರಿಣಾಮ ಹತ್ತು ಮತಗಳನ್ನ ಪಡೆದ ಕಾಂತರಾಜ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದನ್ನ ಚುನಾವಣಾ ಅಧಿಕಾರಿಗಳಾದ ಚಂದ್ರು ಘೋಷಣೆ ಮಾಡಿದ್ರು. ನೂತನ ಅಧ್ಯಕ್ಷರ ಘೋಷಣೆ ಆಗ್ತಿದ್ದಂತೆ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಹಾಗೂ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ನೂತನ ಅಧ್ಯಕ್ಷರಿಗೆ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಸಿಹಿ ತಿನ್ನಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಅಭಿನಂದಿಸಿದ್ರು.
ಒಂದು ನಿಮಿಷ ತಡ, ಮೆಂಬರ್ಗಳಿಗೆಲ್ಲ ಹಾಕ್ಬಿಡ್ಲಿ ಅಂತ.
ಬಳಿಕ ನೂತನ ಅಧ್ಯಕ್ಷ ಕಾಂತರಾಜ್ ಮತ್ತು ರಾಜ್ಯ ಬಿಜೆಪಿ ಮುಖಂಡ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚಿಕ್ಕರಂಗನಾಯಕ ಮಾತನಾಡಿ, ಅಧ್ಯಕ್ಷರ ಆಯ್ಕೆಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಕೃತಜ್ಞತೆ ತಿಳಿಸಿ ಎಲ್ಲರ ಸಹಕಾರ ಬೆಂಬಲದೊಂದಿಗೆ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಸಹಾಯಕ ಚುನಾವಣಾಧಿಕಾರಿ ಸತೀಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ಸೇರಿದಂತೆ ಎಲ್ಲ ಸದಸ್ಯರುಗಳು ಈ ಸಂದರ್ಭ ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ Heggadahalli grama panchayath ಚುನಾವಣೆ ಅಧ್ಯಕ್ಷರಾಗಿ ಸ್ಪರ್ಧಿಸಿದ ನನ್ನ ಕಾಂತರಾಜ್ ಅವರಾದ ಕಾಂತರಾಜ್ ಅವರ ತಲೆಯವರು ನಾವು ನನಗೆ ಈ ದಿನ ಹತ್ತು ಮತಗಳನ್ನು ಪಡೆದು ಜಯಶೀಲಾಗಿರ್ತೇನೆ. ನನ್ನ ಜಯಶೀಲ ಮಾಡಿದ ನನ್ನ ಸಹೋದ್ಯೋಗಿಗಳಾದ ನಂಬರ್ಗಳಾದ ಗೋವಿಂದರಾಜ್ ಅವರೇ, ನಾಗರಾಜ್ ಅವರು, ಮಹಾಲಕ್ಷ್ಮಿ ಅವರು, ರಾಣಿಯವರು, ಸವಿತಾ ಅವರು, ರತ್ನಮ್ಮ ಅವರು, ದೊಡ್ಡತಾಯಮ್ಮ ಅವರು, ಎಲ್ಲರಿಗೂ ಇದು ಮಾಡ್ತೀನಿ. ಮಂಜುನಾಥ್ ಅವರು, ಎಮ್ ಎಂ ಮಂಜುನಾಥ್ ಮಕ್ಕಳವರು ಹಾಗೂ ನಮ್ಮ ಗುರುಗಳಾದ ಚಿಕ್ಕರನಾಯಕ್ ಅವರು, ಇದಕ್ಕೆಲ್ಲ ನಮ್ಗೆ ಇಷ್ಟು ಬೆಳಿಬೇಕಾದ್ರೆ ನಮ್ಗೆ ಇದು ಹಾಕುವ ಕಾರಣ. ಹಿಂದುಳಿದ ವರ್ಗದವರೊಬ್ಬರು ಇಷ್ಟು ಮಟ್ಟಕ್ಕೆ ಬೆಳೆದು ಇದು ಮಾಡ್ತಾರೆ ಅಂತ ನಮಗೆ ಗುರುಗಳು ಅವರೇ ನಮ್ಮ ಕಾರಣ. ನಮ್ಮ ಕ ಜನಾಂಗದಲ್ಲಿ ಇದುವರೆಗೂ ನಾವು ಇರೋದು ಕಮ್ಮಿ ಆದರೂ ನಮ್ಮನ್ನು ಮೂರು ಬಾರಿ ಗೆಲ್ಲಿಸಿ ಅವರು ಹಾಗೂ ನನ್ನ ಈ ಸಾರಿ ಅಧ್ಯಕ್ಷ ಮಾಡಿದ್ದ ಇದು ಮಾಡಿದ್ದಾರೆ. ಅವರು ತುಂಬ ಧನ್ಯವಾದ ಹೇಳ್ತೀನಿ. ಹಾಗೆ ನನಗೆ ಎಲ್ಲ ಸಹಕಾರ ಮಾಡಿದ ಪಂಚಾಯತಿಯಲ್ಲಿ ಫಸ್ಟು ಸ್ವಚ್ಛತೆ ಮತ್ತು ನೀರು ಮತ್ತು ನೈರ್ಮಲ್ಯ ಇದೆಲ್ಲ ಕಾಪಾಡಿಕೊಂಡು ಎಲ್ಲರೂ ವಿಶ್ವಾಸ ತಗೊಂಡು ಪಂಚಾಯತಿ ಮುನ್ನಡೆಸ್ಕೊಯ್ತು ಅಂತ ನಿಮ್ಮ ಮೂಲಕ ತಿಳಿಸ್ಕೊಡ್ತೇನೆ.
ಇವತ್ತು ನಮ್ಮ Heggadahalli grama panchayath ಇಲ್ಲಿ ಚುನಾವಣೆ ಅಧ್ಯಕ್ಷರ ಚುನಾವಣೆಯಲ್ಲಿ ಕಾಂತರಾಜು ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣಕರ್ತರಾದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಮುಖಂಡಗಳಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಬೆಂಬಲ ನೀಡಿದ ಎಲ್ಲರಿಗೂ ಕೂಡ ಮೊದಲನಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸುಮಾರು ಮೀಡಿಯಾದವ್ರಿಗೂ ಗೊತ್ತು, ಒಂದು ಮೂವತ್ತು ನಲವತ್ತು ವರ್ಷಗಳಿಂದಲೂ ಕೂಡ ನಾವು ಹೇಳ್ದವ್ರಿಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ Heggadahalli grama panchayath ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಗ್ರಾಮದ ಜನತೆಗೂ ಕೂಡ ನಾನು ಅಭಿನಂದಿಸುತ್ತಾ, ಇವತ್ತು ವಿಶೇಷವಾಗಿ ನಮ್ಮ ಏನು ದಾಸಪಣ್ಣ ಬಣಜಿಗ ಶೆಟ್ಟರುಗಳು ಸಾಮಾಜಿಕ ನ್ಯಾಯದ ಪ್ರಕಾರ ಒಂದು ಒಡಂಬಡಿಕೆ ಇತ್ತು ಜನರಲಲ್ಲಿ ಮೂವತ್ತು ತಿಂಗಳು ಹತ್ತು ತಿಂಗಳು ಅಂತ. ಹತ್ತು ತಿಂಗಳು ನಮ್ಮ ಮನು ಮನೋಜ್ ಇಲ್ಲೇ ಇರ್ಬೇಕು, ಮನೋಜ್ ಕುಮಾರ್ ಅವ್ರಿಗೆ ಕೊಟ್ಟು ಅವರು ರಾಜೀನಾಮೆ ಕೊಟ್ಟದ ಪ್ರಯುಕ್ತ ಈಗ ಕಾಂತರಾಜ್ ಅವ್ರಿಗೆ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಇವತ್ತು ದಾಸಬಣಜ ಶೆಟ್ಟರು ಇರೋದೇ ಕಡಿಮೆ. ಸಾಮಾಜಿಕ ನ್ಯಾಯದ ಪ್ರಕಾರ ಎಲ್ಲರೂ ಕೂಡ ಒಪ್ಪಿ ನನ್ನ ಮಾತಿಗೆ ಬೆಂಬಲ ಕೊಟ್ಟಂತೆ ಎಲ್ಲರೂ ವಹಿಸಿ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಮನೋಜ್ ಕುಮಾರ್ ಕೂಡ ಹೇಳದ ಮಾತನ್ನ ನಡ್ಕೊಂಡು ಇವತ್ತು ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಇಲ್ಲಿ ಕುಡಿಯೋ ನೀರಿರ್ಬೋದು, ಮೂಲಭೂತ ಸೌಕರ್ಯಗಳಿಗೆ ಪಕ್ಷಾತೀತವಾಗಿ ಗೆಲ್ಲಗಂಟ ಪಕ್ಷ ಗೆದ್ದಾದ ಮೇಲೆ ಜನಗಳ ಕೆಲಸನ ಕಾಯ ವಾಚ ಶ್ರದ್ಧಾ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲ ನಂಬ್ತಾ ಒಳ್ಳೆ ಆಶಿಸ್ತಾ ಪಂಚಾಯತಿಯನ್ನು ಮಾದರಿ ಪಂಚಾಯತಿ ಮಾಡಿ ಅಂತ ಹೇಳ್ತೀನಿ. ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.